ನನ್ನ ಪ್ರಕಾರ ದರ್ಶನ್ ಅವರು ಮಾಡಿರೋ ತಪ್ಪಿಲ್ಲ ಅಂತ ನನ್ಗೆ ಅನ್ಕೋತೀನಿ. ನನ್ನ ಪ್ರಕಾರ ದರ್ಶನ್ ಅವ್ರಿಗೆ ನ್ಯಾಯ ಸಿಗ್ಲಿ, ಒಳ್ಳೇದಾಗ್ಲಿ. ಒಂದ್ ಹೆಣ್ಮಗುಗೆ ಒಂದ್ ನ್ಯಾಯ ಒದಗಿಸಿದ್ದಾರೆ. ಅವಳು ಕೆಟ್ಟೋಳೆ ಆಗಿರ್ಬೋದು, ಒಳ್ಳೊಳಾಗಿರ್ಬೋದು, ನನ್ನ ಪ್ರಕಾರ ಒಳ್ಳೇದು. ಬಟ್ ಒಂದ್ ಹೆಣ್ಮಗುಗೆ ಅಶ್ಲೀಲ ಮೆಸೇಜ್ ಕಳ್ಸೋ ಎಲ್ಲಾ ಗಂಡಸುಗಳಿಗೂ ಒಂದೇ ಹೇಳೋದು, ನಿಮ್ಮ ಅಕ್ಕ ತಂಗಿರ ಬಗ್ಗೆ ನೀವು ಫಸ್ಟ್ ಯೋಚನೆ ಮಾಡಿ. ಅವಳು ಏನೇ ಕೆಟ್ಟ ಕೆಲಸ ಮಾಡಿದ್ರೆ, ಪವಿತ್ರ ಗೌಡ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಅದ್ರ ಬಗ್ಗೆ ನಮ್ಗೆ ಯಾವುದೇ ಇದಿಲ್ಲ. ಬಟ್ ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿ. ಒಂದು ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಕಳ್ಸಕ್ಕಿಂತ ಮುಂಚೆ ಯಾವುದೇ ಗಂಡಸಾದ್ರೂ ಯೋಚನೆ ಮಾಡ್ಬೇಕು. ಹಾಗಂತೇಳಿ ಇವರು ಆತರ ಮಾಡಿ ತಪ್ಪಿರಬಹುದು. ಇವಾಗ ಏನ್ ದರ್ಶನ್ ಅವರು ಅನುಭವಿಸ್ತಾ ಇದಾರೆ, ಅವ್ರು ಏನಾದ್ರು ಮಾಡಿಲ್ಲ ತಪ್ಪನ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೇದಾಗಿ ಹೊರಗಡೆ ಬರುತ್ತೆ. ಅಶ್ಲೀಲ ಮೆಸೇಜ್ ಕಳ್ಸ್ಬೇಕಾದ್ರೆ ನೀನ್ ಎಲ್ಲಿರ್ತೀರಾ? ನೀವು ಗಂಡಸರು ಇಷ್ಟೊಂದೆಲ್ಲ ಯೋಚನೆ ಮಾಡ್ತಾ ಇದೀರಲ್ಲ ಇವತ್ತು, ಅವತ್ ನೀವೆಲ್ಲ ಎಲ್ಲಿರ್ತೀರಾ? ಇವಾಗ ಏನ್ ದರ್ಶನ್ ಅವರು ಅನುಭವಿಸ್ತಾ ಇದಾರೆ, ಅವ್ರು ಏನಾದ್ರು ಮಾಡಿಲ್ಲ ತಪ್ಪನ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಒಳ್ಳೇದಾಗಿ ಹೊರಗಡೆ ಬರ್ಲಿ. ಅವ್ರ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿಲ್ಲ. ಬಟ್ ನನಗೇನ್ ಅನ್ಸೋದು ಅಂದ್ರೆ, ಒಂದು ಹೆಣ್ಮಗು ಬಗ್ಗೆ ಒಂದು ಕೆಟ್ಟದಾಗಿ ಅಶ್ಲೀಲವಾಗಿ ಮೆಸೇಜ್ ಕಳ್ಸಕ್ಕಿಂತ ಮುಂಚೆ ಯಾವುದೇ ಗಂಡಸಾದ್ರೂ ಯೋಚನೆ ಮಾಡ್ಬೇಕು. ಹಾಗಂತೇಳಿ ಇವರು ಆತರ ಮಾಡಿ ತಪ್ಪಿರಬಹುದು. ಬಟ್ ಅದನ್ನ ನಾವು ಡಿಸೈಡ್ ಮಾಡೋಕ್ಕಾಗಲ್ಲ. ಕಾನೂನು ಇದೆ, ದೇವ್ರಿದ್ದಾನೆ, ಎಲ್ಲರೂ ಇದ್ದಾರೆ. ನನ್ನ ಪ್ರಕಾರ ದರ್ಶನ್ ಅವರು ಮಾಡಿರೋ ತಪ್ಪಿಲ್ಲ ಅಂತ ನನ್ಗೆ ಅನ್ಕೋತೀನಿ. ನಾನೇನೋ ಅವ್ರ ಫ್ಯಾನ್ ಏನಲ್ಲ, ಬಟ್ ನನ್ನ ಪ್ರಕಾರ ಒಂದು ಹೆಣ್ಣಿಗೆ ದ್ರೋಹ ಆಗ್ಬೇಕಾದ್ರೆ, ಒಂದು ಹೆಣ್ಣಿಗೆ ಒಂದು ಮಾನಸಿಕವಾಗಿ ನೋವಾಗ್ಬೇಕಾದ್ರೆ, ಅಶ್ಲೀಲ ಮೆಸೇಜ್ ಕಳ್ಸ್ಬೇಕಾದ್ರೆ ನೀನ್ ಎಲ್ಲಿರ್ತೀರಾ? ನೀವು ಗಂಡಸರು ಇಷ್ಟೊಂದೆಲ್ಲ ಯೋಚನೆ ಮಾಡ್ತಾ ಇದೀರಲ್ಲ ಇವತ್ತು, ಅವತ್ ನೀವೆಲ್ಲ ಎಲ್ಲಿರ್ತೀರಾ? ಎಷ್ಟು ಜನಕ್ಕೆ ರೇಪ್ ಆಗ್ತಾ ಇದೆ, ಇಷ್ಟೊಂದ್ ಜನಕ್ಕೆ ಅನ್ಯಾಯ ಆಗ್ತಾ ಇದೆ, ಬಟ್ ನೀವು ಯಾರು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಅವ್ರು ಮಾಡಿದ್ನ, ಅವ್ರು ಮಾಡಿದ್ನ ಮಾತ್ರ ಯೋಚನೆ ಮಾಡ್ತಾ ಇದ್ದೀರಾ, ಹಿಂಗಾಗಿದೆ ಹಂಗಾಗಿದೆ ಅಂತ. ಬಟ್ ಆ ಹೆಣ್ಗು ಅವಳು ಯಾವುದೇ ರೀತಿಯಲ್ಲಿರಲಿ, ಅದು ಅವಳು, ಆ ಹೆಣ್ಣು, ಅವಳಿಗೆ ನೀನು ಅಶ್ಲೀಲ ಮೆಸೇಜ್ನ ಕಳ್ಸಕ್ ನಿನ್ಗೆ ಯಾವ ಅಧಿಕಾರ ಕೊಟ್ಟಿದ್ದಾರೆ? ಯಾರು ನಿನ್ಗೆ ಅಷ್ಟೊಂದು ಇದು ಮಾಡಿದ್ದಾರೆ? ಬಟ್ ಇವರು ಮಾಡಿ ತಪ್ಪಿರ್ಬೋದು. ಬಟ್ ನನ್ನ ಪ್ರಕಾರ ದರ್ಶನ್ ಅವ್ರಿಗೆ ನ್ಯಾಯ ಸಿಗ್ಲಿ, ಒಳ್ಳೇದಾಗ್ಲಿ. ಒಂದ್ ಹೆಣ್ಮಗುಗೆ ಒಂದ್ ನ್ಯಾಯ ಒದಗಿಸಿದ್ದಾರೆ. ಅವಳು ಕೆಟ್ಟೋಳೆ ಆಗಿರ್ಬೋದು, ಒಳ್ಳೊಳಾಗಿರ್ಬೋದು, ನನ್ನ ಪ್ರಕಾರ ಒಳ್ಳೇದಾಗಿ ನನ್ನ ಪ್ರಕಾರ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಆದ್ರೆ ಅವರು ಸಾಯಿಸೋ ಅಧಿಕಾರ ಯಾರು ಕೊಟ್ಟಿರ್ಲಿಲ್ಲ. ಅವ್ರು ಯಾವ ತರ ಬುದ್ಧಿ ಹೇಳ್ಬೋದಾಗಿತ್ತು, ಅದು ಕಾನೂನಲ್ಲಿ ಶಿಕ್ಷೆ ಕೊಡ್ಸ್ಬೋದಾಗಿತ್ತು. ಅದು ಯಾವ ರೀತಿಯಾಗಿದೆ ನಮಗೆ ಗೊತ್ತಿಲ್ಲ. ಬಟ್ ಒಂದ್ ಹೆಣ್ಮಗುಗೆ ಅಶ್ಲೀಲ ಮೆಸೇಜ್ ಕಳ್ಸೋ ಎಲ್ಲಾ ಗಂಡಸುಗಳಿಗೂ ಒಂದೇ ಹೇಳೋದು, ನಿಮ್ಮ ಅಕ್ಕ ತಂಗಿರ ಬಗ್ಗೆ ನೀವು ಫಸ್ಟ್ ಯೋಚನೆ ಮಾಡಿ, ನಿಮ್ಮ ಮನೆಯವ್ರ ಬಗ್ಗೆ ನೀವು ಯೋಚನೆ ಮಾಡಿ. ನಿನ್ನ ತಂಗಿನ ನೀನು ಬೇರೆಯವ್ರ ಬಗ್ಗೆ ಹೆಂಗೆ ನೀನು ಕಾಳಜಿ ತಗೋತೀಯೋ, ಬೇರೆಯವ್ರ ಬಗ್ಗೆನೂ ನೀನು ಅದೇ ತರನೇ ತಗೋ. ಯಾಕೆ ಎಲ್ಲ ಹೆಣ್ಮಕ್ಳುಗಳ ಬಗ್ಗೆ ನೀವು ತಗೊಳ್ಳೋದಿಲ್ಲ ಆ ರೀತಿ? ಯಾಕೆ ಯಾಕೆ ಅಂತಂದ್ರೆ ನಿಮ್ಮನೆ ಹೆಣ್ಮಕ್ಳು ಬಂದ್ರೆ ಹೆಣ್ಮಕ್ಳು, ಪಕ್ಕದ ಮನೆಯವ್ರ ಹೆಣ್ಮಕ್ಳಲ್ಲ ಅಲ್ಲ. ಅವಳು ಏನೇ ಕೆಟ್ಟ ಕೆಲಸ ಮಾಡಿದ್ರೆ, ಪವಿತ್ರ ಗೌಡ ಆಗಿರ್ಬೋದು, ದರ್ಶನ್ ಆಗಿರ್ಬೋದು, ಅದ್ರ ಬಗ್ಗೆ ನಮ್ಗೆ ಯಾವುದೇ ಇದಿಲ್ಲ. ಬಟ್ ಎಲ್ಲರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಿದೆ. I am always supporting Darshan. ಯಾಕೆ ಅಂತಂದ್ರೆ ಅವರು ಒಂದ್ ಹೆಣ್ಣಿಗೆ ನ್ಯಾಯ ಕೊಡ್ಸಿದ್ದಾರೆ. ಅವ್ರು ಏನ್ ಮಾಡ್ಕೊಂಡಿದಾರೋ ಅದು ನನಗೆ ಬೇಕಾಗಿಲ್ಲ, ಅದು ಅವರ ವೈಯಕ್ತಿಕ ವಿಚಾರ, ಅದ್ರ ಬಗ್ಗೆ ನನ್ಗೆ ಯಾವುದೇ ರೀತಿ ಇದಿಲ್ಲ. ಬಟ್ ಅವ್ರು ಮಾಡಿರೋದು ಕರೆಕ್ಟ್ ಅಂತ ಅವರು ಅಶ್ಲೀಲ ಮೆಸೇಜ್ ಕಳ್ಸಕ್ಕೆ ಯಾರು ಅವರಿಗೆ ಅಧಿಕಾರ ಕೊಟ್ಟಿದ್ದು?
ಅವ್ರು ಮಾಡಿದ್ದು ತಪ್ಪೆ.
ನೀವು ದರ್ಶನ್ ಬಗ್ಗೆ ಹೆಂಗ್ ಯೋಚನೆ ಮಾಡ್ತಾ ಇದ್ದೀರೋ ಅಲ್ವಾ, ಅವ್ನು ಯಾರು ಕಳ್ಸಿದಾನೆ ಅವನ ಬಗ್ಗೆ ಸ್ವಲ್ಪ ಜಾಸ್ತಿನೇ ಯೋಚನೆ ಮಾಡಿ.
ಅದು ಫೋಕಸ್.
ಅವನು ಅವನ ಬೆತ್ತಲೆ ಫೋಟೋನ ಕಳ್ಸೋ ಮಟ್ಟಕ್ಕೆ ಬಂದಿದ್ದಾನೆ ಅಂತಂದ್ರೆ ಅವನು ಎಷ್ಟು ನೀಚ ಮನುಷ್ಯ. ಅವ್ರ ತಾಯಿಗೆ ನೋವಾಗಿರ್ಬೋದು, ಒಬ್ಬ ಮಗನ ಬಗ್ಗೆ, ಒಬ್ಬ ಅನ್ಸುತ್ತೆ ಅದು. ಯಾಕೆಂತಂದ್ರೆ ನಾನು ಒಬ್ಬಳ ತಾಯಿಯಾಗಿ ಒಬ್ಳ ತಾಯಿಗೆ ಅನ್ಯಾಯ ಆದಾಗ ನೋವು ಆಗುತ್ತೆ. ಆದ್ರೆ ಅವ್ನ ಮಗ ಮಾಡಿ ತಪ್ಪು ಅನ್ನೋದು ಅವ್ರ ಮನ್ಸಿಗೆ ಬರ್ಲೇ ಇಲ್ವಲ್ಲ, ಅದು ಮುಖ್ಯ, ಅದು ಮುಖ್ಯ. ದರ್ಶನ್ ಅವ್ರು ಕರ್ಕೊಂಡೋಗಿ ಮಾಡಿದಾರೆ ಬಿಟ್ಟಿದ್ದಾರೆ ಅದು ನಾವು ನೋಡಿಲ್ಲ. ಬಟ್ ಏನಂದ್ರೆ ಅವ್ನು ಕಳ್ಸಿದ್ದು ಅವ್ನು ಮಾಡಿದ್ದು ತಪ್ಪು. ಹುಡುಗಿ ಬಗ್ಗೆ ಅನ್ಯಾಯ ಆಗಿದ್ನ ಯಾರು ಎತ್ತಲ್ಲ, ವಯಸ್ಸನ್ನ ರೈಸ್ ಮಾಡಲ್ಲ. ನೀವು ಕಳ್ಸಿದಾರ ಅಂತ ಕೇಳ್ತಾ ಇದ್ದೀರಲ್ಲ, ರೇಪ್ ಮಾಡಿದಾರ ಅಂತ ನಿಮ್ಗೆ ಗೊತ್ತಾ? ಯಾರು ಮಾಡಿದಾರೆ ಅಂತ ಗೊತ್ತಾ? ಬಟ್ ಯಾರು ಮಾಡಿದಾರೆ ಅಂತ ಗೊತ್ತಾ? ಅವ್ರು ರೇಪ್ ಆಗಿ ಹೆಣ್ಮಕ್ಳುಗಳು ಹೊಟ್ಟೋಗಿರ್ತಾರೆ. ಆಸ್ಪತ್ರೆ ಒಳಗಡೆ ಈಗ ರೀಸೆಂಟ್ ಆಗಿ ಆಗಿದೆ. ಆ ಹೆಣ್ಮಗು ಎಷ್ಟು ನೋವು ಅನುಭವಿಸಿದೆ ಅದನ್ನ ನಿಮ್ಗೆ ಅರ್ಥನೇ ಆಗಲ್ಲ. ಬಟ್ ಇದೊಂದು ಮಾತ್ರ ಹೇಳ್ಬಿಡ್ತೀರಾ, ನಿಮ್ಗೆ ಗೊತ್ತಾ? ಹೌದು, ನಮಗ್ ಗೊತ್ತಿಲ್ಲ. ಬಟ್ ಮೀಡಿಯಾದವ್ರು ತೋರಿಸ್ತಾ ಇರೋದಂತೂ ನಿಜ ತಾನೆ, ಇವರೆಲ್ಲ ಹಿಂಗೆ ಅವರೆಲ್ಲ ಹಂಗೆ ಅಂತ. ಅದನ್ನ ಅರ್ಥ ಮಾಡ್ಕೋಬೇಕು ಜನಸಾಮಾನ್ಯರು. ಯಾವತ್ತೂ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ನ್ಯಾಯಯುತವಾಗಿ ಇರ್ಬೇಕು ಅಷ್ಟೇ. ನಾನ್ ಕೇಳೋದು ದರ್ಶನ್ ಆಗ್ಲಿ ಇನ್ನೊಬ್ರಾಗ್ಲಿ ಅದು ನನಗೆ ಬೇಕಾಗಿಲ್ಲ. ಆ ದರ್ಶನ್ ಅವರು ಸ್ಟಾರ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ಒಂದು ಹೆಣ್ಮಗುಗೆ ಎಲ್ಲಿ ನ್ಯಾಯ ಸಿಗುತ್ತೆ ಅಲ್ಲಿ ದೇವರುಗಳು ಈ ಲಕ್ಷ್ಮಿ ಖಂಡಿತವಾಗ್ಲೂ ಇರ್ತಾರೆ. ಅವ್ರು ಖಂಡಿತವಾಗ್ಲೂ ಇದ್ದೇ ಇರ್ತಾಳೆ. ಎಲ್ಲಿ ಹೆಣ್ಮಕ್ಳುಗಳಿಗೆ ಅಗೌರವವಾಗಿ ತೋರಿಸ್ತಾರೆ ಅಲ್ಲಿ ಎಲ್ಲೂ ಸಹ ಸಂಹಾರ ಆಗೇ ಆಗುತ್ತೆ, ಉದ್ಧಾರ ಆಗಕ್ ಆಗೋದೇ ಇಲ್ಲ. ಇದು ನನ್ನ ಮನದಾಳದ ಮಾತು. ನಿಮ್ಗೆ ಏನನ್ಸುತ್ತೆ? ಇಲ್ಲ ಇಲ್ಲ, ಯಾಕೆ ಅಂತಂದ್ರೆ ಒಬ್ಬ ಹೆಣ್ಮಕ್ಳುಗಳಿಗೆ ನ್ಯಾಯ ಇವಾಗ ಇವ್ರು ಕೇಳಿದ್ರು, ನನ್ಗಾಗ ತುಂಬಾ ಇದಾಯ್ತು. ಯಾಕೆಂತಂದ್ರೆ ಒಂದ್ ಹೆಣ್ಮಗು ರೇಪ್ ಆಗ್ತಾ ಇದೆ, ನೀವ್ ಯಾರು ಮಾತಾಡಲ್ಲ. ಏನಾದ್ರು ಒಂದ್ ಹುಡುಗಿ ಮಾತಾಡ್ತಾ ಇದ್ರೆ ನಿಮಗ್ ಗೊತ್ತಾ? ಹೌದು, ನಮಗ್ ಗೊತ್ತಿರೋದಕ್ಕೆ ತಾನೇ ಮಾತಾಡ್ತಾ ಇರೋದು, ಗೊತ್ತಿಲ್ಲ ಅಂದ್ರೆ ಮಾತಾಡ್ತಾ ಇದ್ವಾ?
ಇದು ಮಾನವೀಯ ಸಂದೇಶದ ಜನವಾಹಿನಿ.